ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿಜಾನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೀಗ ನಾವು ತೆಗೆದುಕೊಂಡಿರುವಂತಹ ಗ್ರಾಮ ಪಂಚಾಯಿತಿ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ರಾಜಾನುಕುಂಟೆ. ಸೊ ಈಗಾಗಲೇ ವೀಕ್ಷಕರೇ, ನಾವೊಂದು ಕಾರ್ಯಕ್ರಮವನ್ನ ರಾಜಾನುಕುಂಟೆ ಮೇಲೆ ಮಾಡಿದ್ದೇವೆ. ಸೊ ಅಲ್ಲಿ ನಮ್ಗೆ ಓರ್ವ ಚುನಾಯಿತ ಪ್ರತಿನಿಧಿ ಮಾತನಾಡಿದ್ರು, ಗಂಗಮ್ಮ ಅಂತ ಹೇಳಿ. ಗಂಗಮ್ಮ ಅವರು ರಾಜಾನುಕುಂಟೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಸಾದೇನಹಳ್ಳಿ ಅಂತಕ್ಕಂಥ ಒಂದು ವಾರ್ಡ್, ಆ ಒಂದು ಗ್ರಾಮದ ಚುನಾಯಿತ ಪ್ರತಿನಿಧಿ, ಅಲ್ಲಿಂದ ಆರಿಸಲ್ಪಟ್ಟಿದ್ದಾರೆ ಅವರು. ಸೊ ಈ ಒಂದು ಗ್ರಾಮ ಪಂಚಾಯತ್ ಬಗ್ಗೆ ಹೇಳೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಂಕಿಅಂಶಗಳ ಪ್ರಕಾರ ಇದು ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ, ಹಾಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಈ ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಎಸ್ ಆರ್ ವಿಶ್ವನಾಥ್ ಅವರು ಎಂ ಎಲ್ ಎ ಆಗಿದ್ದಾರೆ, ಹಾಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಎಂ ಪಿ ಕೂಡ ಆಗಿದ್ದಾರೆ. ದೊಡ್ಡಬಳ್ಳಾಪುರದಿಂದ ಇದು ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಕಾರಣ ಒಂದಷ್ಟು ಮೇಜರ್ ಎಕನಾಮಿಕ್ ಆಕ್ಟಿವಿಟೀಸ್ ನಡೆಯುವಂತಹ ಒಂದು ಸ್ಥಳ. ಜೊತೆಗೆ ಏನಪ್ಪಾ ಅಂತಂದ್ರೆ ಒಂದಷ್ಟು ವ್ಯವಹಾರ ವಹಿವಾಟುಗಳಿಗೆ, ಉದ್ಯೋಗಗಳಿಗೆ ಅವಕಾಶ ಇರುವಂತಹ ಸ್ಥಳ. ಸೊ ಈ ಒಂದು ರಾಜಾನುಕುಂಟೆ ಗ್ರಾಮ ಪಂಚಾಯತಿ ಏನಿದೆ, ಇದರ ಅಂಡರ್ ಅಲ್ಲಿ ಒಟ್ಟು ಆರು ಗ್ರಾಮಗಳು ಬರುತ್ತೆ. ಈ ಆರು ಗ್ರಾಮಗಳನ್ನ ಇಪ್ಪತ್ತೇಳು ವಾರ್ಡ್ಗಳಾಗಿ ಡಿವೈಡ್ ಮಾಡಲಾಗಿದೆ. ಇಪ್ಪತ್ತೇಳು ವಾರ್ಡ್ಗಳಿಗೆ ಇಪ್ಪತ್ತೇಳು ಜನ ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಸೊ ಇಲ್ಲಿನ ಶಿಕ್ಷಣ ವ್ಯವಸ್ಥೆ ಅಂತ ಬಂದಾಗ ಖಾಸಗಿ ಹಾಗೆ ಸರ್ಕಾರಿ ಎರಡು ಕೂಡಿ ಹನ್ನೊಂದು ಶಾಲೆಗಳನ್ನು ನಾವಿಲ್ಲಿ ಕಾಣಬಹುದು. ಇನ್ನು ಇಲ್ಲಿನ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ, ಸರ್ಕಾರದಿಂದ ನೇಮಕವಾಗಿರೋರು ಅಂದ್ರೆ ಒಂದು ಪಂಚಾಯತ್ ಕಾರ್ಯಾಲಯದ ಒಳಭಾಗ ಹಾಗೆ ಹೊರಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಸೊ ಇವರ ಒಟ್ಟು ಸಂಖ್ಯೆ ಇಪ್ಪತ್ತೈದು ಆಗಿದೆ. ಇನ್ನು ಈ ಒಂದು ಅವಧಿಯಲ್ಲಿ ನಡೆದಿರುವಂತಹ ಒಟ್ಟು ಸಭೆಗಳ ಸಂಖ್ಯೆ ಐವತ್ತ ಮೂರು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಒಂದು ಗ್ರಾಮದ ಒಂದು ತೆರಿಗೆ ವ್ಯವಸ್ಥೆ ಅಥವಾ ಕಂದಾಯದ ವ್ಯವಸ್ಥೆ ಅಂತ ನೋಡಿದಾಗ ಒಟ್ಟು ಏನ್ ಸಂಗ್ರಹ ಆಗ್ಬೇಕು ಮೊತ್ತ, ಆ ಮೊತ್ತ ಇಪ್ಪತ್ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ಎಪ್ಪತ್ ಸಾವಿರದ ಇನ್ನೂರ ಅರವತ್ತು. ಇದರಲ್ಲಿ ಈವರೆಗೂ ಸಂಗ್ರಹ ಆಗಿರ್ತಕ್ಕಂಥದ್ದು ಆರು ಕೋಟಿ ಇಪ್ಪತ್ತೇಳು ಲಕ್ಷದ ತೊಂಬತ್ತೆರಡು ಸಾವಿರದ ಆರ್ನೂರ ಏಳು. ಬಾಕಿ ಉಳಿದಿರುವಂತದ್ದು ಹದಿನೆಂಟು ಕೋಟಿ ಎಪ್ಪತ್ತೊಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಆರ್ನೂರ ಐವತ್ತೆರಡು. ಸೊ ಇರುವಂತ ಇಪ್ಪತ್ನಾಲ್ಕರಲ್ಲಿ ಆರು ಕೋಟಿಯಷ್ಟು ಆಗಿರುವಂತದ್ದು, ಹದಿನೆಂಟು ಕೋಟಿ ಎಪ್ಪತ್ತೊಂದು ಲಕ್ಷ ಬಾಕಿ ಉಳಿದಿರುವಂತದ್ದು.
ಸೊ ನಾವೇನು ಸಾದೇನಹಳ್ಳಿ ಗ್ರಾಮ ಪಂಚಾಯತಿ ಅವರ ಮೆಂಬರ್, ಹಲವಾರು ಜನ ಮೆಂಬರ್ಗಳಿಗೆ ನಾವು ಪ್ರಯತ್ನವನ್ನ ಪಟ್ಟಿದ್ದೇವೆ. ಆದ್ರೆ ನಮ್ಗೆ ಒಂದಷ್ಟು ಕಾರಣಗಳಿತ್ತು ಅಲ್ಲಿ. ಕೆಲವರು ವೈಯಕ್ತಿಕ ವಿಷಯಕ್ಕೆ, ಕೆಲವೊಂದು ಅಫಿಷಿಯಲ್ ವಿಷಯಗಳಿಗೋಸ್ಕರ ಫೋನ್ ಎತ್ತಿರ್ಲಿಲ್ಲ, ಕೆಲವ್ರದ್ದು ಬ್ಯುಸಿ ಬರ್ತಾ ಇತ್ತು, ಕೆಲವರು ಕರೆಯನ್ನ ಸ್ವೀಕಾರ ಮಾಡಿರ್ಲಿಲ್ಲ, ಕೆಲವರು ಸ್ವಲ್ಪ ಸಮಯದ ಬಳಿಕ ಅಂತ ಹೇಳಿದ್ರು, ಆದ್ರೆ ಕಾರ್ಯಕ್ರಮ ಎಂಡ್ ಆಗತ್ತೆ ಅಷ್ಟರಲ್ಲಿ. ಸೊ ಎಲ್ಲರೂ ಕೂಡ ಕರೆಯನ್ನ ಸ್ವೀಕಾರ ಮಾಡಿರ್ಲಿಲ್ಲ. ಅದರಲ್ಲಿ ಸಾದೇನಹಳ್ಳಿ ಗ್ರಾಮ ಪಂಚಾಯತಿ ಅವರ ಚುನಾಯಿತ ಪ್ರತಿನಿಧಿ ಗಂಗಮ್ಮ ಅವರು ಕರೆಯನ್ನ ರಿಸೀವ್ ಮಾಡಿದ್ರು. ಸೊ ಗಂಗಮ್ಮ ಅವರು ಒಂದಷ್ಟು ವಿಷಯಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರು. ಎಲ್ಲರೂ ಹಂಚ್ಕೊಳ್ಳುವಂತ ಕಾಮನ್ ಆಗಿರುವಂತ ಒಂದಷ್ಟು ವಿಷಯಗಳನ್ನ ಹಂಚ್ಕೊಂಡ್ರು. ಅದರಲ್ಲಿ ಮುಖ್ಯವಾಗಿ ಅವರು ಒಂದು ಕಾಂಪೌಂಡ್ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರು ಒಂದು ಸ್ಕೂಲ್ ನಲ್ಲಿ. ಸೊ ಅದು ಸಾದೇನಹಳ್ಳಿ ಗ್ರಾಮ ಪಂಚ ಗ್ರಾಮಕ್ಕೆ ಸಂಬಂಧಪಟ್ಟಂತೆ. ಸೊ ವೀಕ್ಷಕರೇ, ನಾವಿವಾಗ ಒಂದಷ್ಟು ಜನ ಚುನಾಯಿತ ಪ್ರತಿನಿಧಿಗಳಿಗೆ ಕರೆ ಮಾಡುವಂತ ಪ್ರಯತ್ನವನ್ನು ಮಾಡೋಣ ಈ ಒಂದು ಕಾರ್ಯಕ್ರಮದಲ್ಲಿ. ಸೊ ಒಂದಷ್ಟು ಮಾಹಿತಿಗಳನ್ನ, ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ಬೇಕು. ಸೊ ಮೊದಲನೇದಾಗಿ ಅದ್ದಿಗಾನಹಳ್ಳಿ ವಾರ್ಡ್ ನಂಬರ್ ಒಂದು, ಇದು ಕೂಡ ಏನು ರಾಜಾನುಕುಂಟೆಗೆ ಸೇರಿರುವಂತದ್ದು. ಸೊ ಅದರ ಚುನಾಯಿತ ಪ್ರತಿನಿಧಿ ಡಿ ಬಿ ಹೇಮಲತಾ ಅವರು.
The person you have called is speaking to someone else. You can.
So ವೀಕ್ಷಕರೇ, ನೀವೇ ಕೇಳಿಸ್ಕೊಂಡಿದ್ದೀರಾ, ಹೇಮಲತಾ ಅವರ ಸಂಪರ್ಕ ಸಾಧ್ಯ ಆಗಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಸದಸ್ಯ ಅದ್ದಿಗಾನಹಳ್ಳಿ ವಾರ್ಡ್ ನಂಬರ್ ಎರಡರ ಚುನಾಯಿತ ಸದಸ್ಯರು ಮಂಜುಳಾ ಅವರು.
ನೀವು ಕರೆ ಮಾಡುತ್ತಿರುವ.
ವೀಕ್ಷಕರೇ, ನೋಡಿದ್ರಿ, ಮಂಜುಳಾ ಅವರ ಸಂಪರ್ಕ ಸಾಧ್ಯವಾಗಿಲ್ಲ. ನಂತರದಲ್ಲಿ ಅದೇ ವಿಶ್ವನಾಥಪುರ ಅದೇ ವಿಶ್ವನಾಥಪುರದವರ ಚುನಾಯಿತ ಸದಸ್ಯರು ಭಾನುಮತಿ.
The person you're calling is not answering.
So ವೀಕ್ಷಕರೇ, ಭಾನುಮತಿ ಅವರ ಸಂಪರ್ಕ ಸಾಧ್ಯವಾಗಿಲ್ಲ. ಇದು ನಾನು ಬಹುಶಃ ಇವರಿಗೆಲ್ಲ ಎರಡನೇ ಕಾರ್ಯಕ್ರಮದಲ್ಲಿ ಕರೆ ಮಾಡ್ತಾ ಇರುವಂತದ್ದು. ಮೊದಲು ಒಂದು ಕಾರ್ಯಕ್ರಮದಲ್ಲಿ ಕರೆ ಮಾಡಿದ್ದೇವೆ ಆಲ್ರೆಡಿ, ಆದ್ರೆ ಯಾರ ಸಂಪರ್ಕವೂ ಸಾಧ್ಯವಾಗಿರ್ಲಿಲ್ಲ ಸಾದೇನಹಳ್ಳಿಯ ಗಂಗಮ್ಮ ಅವರನ್ನ ಹೊರತುಪಡಿಸಿ. ಸೊ ಇದು ಮತ್ತೊಮ್ಮೆ ಪ್ರಯತ್ನ ಇದು. ನಂತರದಲ್ಲಿ ಇಟ್ಕಲ್ಪುರದ ಚುನಾಯಿತ ಸದಸ್ಯರು ಭೈರಮ್ಮ ಅವರು. ಹಲೋ
Hello hello
madam, ನಮಸ್ತೆ ಭೈರಮ್ಮ ಅವರ.
ಹಾ ಹೌದು.
ಆ ಮೇಡಮ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹಾ ಹೇಳಿ.
ಮೇಡಮ್, ಒಂದು ಐದು ನಿಮಿಷ ಫ್ರೀ ಇದ್ರೆ ಮಾತಾಡ್ಬೋದಾ ಮೇಡಮ್?
ಮಾತಾಡಿ.
Okay ma'am, thank you. Madam, ನೀವೊಬ್ರು ಮಹಿಳೆಯಾಗಿ ನಿಮ್ಮ ಪಂಚಾಯತ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಸೊ ನೀವೊಬ್ರು ಮಹಿಳೆಯಾಗಿ ಒಬ್ರು ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದೀರಾ.
ಏನ್ ಮೇಡಮ್? ಹ್ಮ್.
ಸೊ ಮೇಡಮ್, ಎಷ್ಟು ಹೆಮ್ಮೆ ಇದೆ ಮೇಡಮ್ ಒಬ್ರು ಮಹಿಳೆಯಾಗಿ ಆ ಜನರನ್ನ ಗೆದ್ದು ಒಂದು ಮೆಂಬರ್ ಆಗಿ ಆಯ್ಕೆ ಆಗಿರೋದಕ್ಕೆ?
ಆಗಿರೋದಂದ್ರೆ ತುಂಬಾ ನಾವು ಶ್ರಮ ಪಟ್ಟಿದ್ದೀವಿ.
ಓಕೆ,
ಆ, ಒಂದ್ಸತಿ ನಾ ನಿಂತು ಸೋತಿದ್ದೆ ನಾನು.
ಹಾ,
ಆಮೇಲೆ ಅವರು ನಮ್ ಜೊತೆ ನಿಂತಿದ್ದವ್ರು ತೀರ್ಕೊಂಡ್ಬಿಟ್ರು.
ಓಕೆ ಓಕೆ,
ಆ, ಆಮೇಲೆ ಬೈ ಎಲೆಕ್ಷನ್ ಆಯ್ತಲ್ಲ,
ಹಾ ಹಾ ಹಾ.
ಆಗ ನಾವು ನಾವು ಗೆದ್ದಿದ್ದೀವಿ.
ಸೊ ಇವಾಗ ಎಷ್ಟು ವರ್ಷ ಆಯ್ತು ಮೇಡಮ್ ನೀವು ಅಧಿಕಾರಕ್ಕೆ ಬಂದು?
ಒಪ್ಪು ನಾವು ಬಂದು ಮೂರು ವರ್ಷ ಆಯ್ತು.
ಮೂರು ವರ್ಷ. ಇನ್ನೊಂದು ವರ್ಷ ಬಾಕಿ ಇದೆ,
ಹಾ, ಇನ್ನೊಂದು ವರ್ಷ ಬಾ ಇನ್ನೊಂದು ವರ್ಷ ಇಲ್ಲ, ಹತ್ತು ತಿಂಗಳಿದೆ ಇನ್ನ.
ಹತ್ತು ತಿಂಗಳಿದೆ. ಹೌದು.
ಹ್ಮ್.
ಸೊ ಮೇಡಮ್, ಇವಾಗ ನಿಮ್ಮ ಮನೆಯಲ್ಲಿ ಸಪೋರ್ಟ್ ಹೇಗಿದೆ ಮೇಡಮ್?
ಸಪೋರ್ಟ್ ಹೇಗಿದೆ ಅಂದ್ರೆ, ನಮ್ಮ ಯಜಮಾನ್ರಿಂದಾನೇ ನಾನು ಈ ಮಟ್ಟಕ್ಕ ಬರ್ಬೇಕು ಅಂದ್ರೆ ಕಾರಣ. ಅವರು ದುಡ್ಡು ಮಕ್ಕ ಏನ್ ನೋಡಿಲ್ಲ. ನಮ್ದು ತುಂಬಾ ಕಷ್ಟ, ನಾವು ವ್ಯವಸಾಯ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆ ವ್ಯವಸಾಯ ಮಾಡಿದ್ರು ಈ ಹಸಿ ಈಗ ಕ್ಯಾಟಗಿರಿ ಬಂದ್ಬಿಡ್ತಲ್ವಾ, ಆ ಇದಕ್ಕೋಸ್ಕರ ತುಂಬಾ ಶ್ರಮ ಪಟ್ಟು ಮೂವತ್ತು ಲಕ್ಷ ಖರ್ಚು ಮಾಡಿದೀವಿ ನಾವು ಫಸ್ಟ್ನೇ ಗಿಡ.
ಹ್ಮ್ ಹ್ಮ್.
ನಾವು ಕಷ್ಟಪಟ್ಟು ಬಿಸ್ಲಂದಿರೋ ಗಾಳಿ ಅಂದ್ರೆ ದುಡ್ದಿರೋ ದುಡ್ಡಲ್ಲಿ
ಮೂವತ್ ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಅಲ್ಲಿ ಏನ್ ಮಾಡ್ಬಿಟ್ರು ಅಂದ್ರೆ,
ಹ್ಮ್
ಬಿಜೆಪಿ ಕಾಂಗ್ರೆಸ್ ಎರಡು ಇರ್ಬೇಕಾಯ್ತು ಅಂದ್ರೆ ಬಿಜೆಪಿ ಕಡೆ ಆರು ಕ್ಯಾಂಡಿಡೇಟ್ ಆಗೋದ್ರು.
ಹ್ಮ್ ಹ್ಮ್
ಸುಮ್ನೆ ನಿಲ್ಲಿಸ್ಬಿಟ್ರು. ಆಮೇಲೆ ಹೋಟೆಲ್ ದಿವ್ಸ ಏನ್ ಮಾಡಿದ್ರು, ಒಳಗೊಳಗೆ ದುಡ್ಡು ತಗೊಂಡು ಹೋಟೆಲ್ ಅವರೇ ಹಾಕಿಸ್ಕೊಂಬಿಟ್ರು.
ಓಕೆ.
ಅವಾಗ ಸ್ವಲ್ಪ ತುಂಬಾ ದುಃಖ ಆಯ್ತು ನೋಡ್ತೀರಾ.
ಹ್ಮ್ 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 ಹ್ಮ್
ಹ್ಮ್, ಆಯ್ತು. ಆಮೇಲೆ ಅವ್ರು ನಮ್ ಜೊತೆಲಿ ಇದ್ದವರು ಬಿಜೆಪಿಯವರು ಒಂಬತ್ತು ತಿಂಗಳು ತೀರ್ಕೊಂಬಿಟ್ರು.
ಹಾ ಹಾ ಹಾ
ಆ ತೀರ್ಕೊಂಡಾದ್ಮೇಲೆ ಆರ್ ತಿಂಗಳು ಬೇಕಲ್ವಾ ಎಲೆಕ್ಷನ್ ಆಗೋದಕ್ಕೆ.
ಹೌದು.
ಆಮೇಲೆ ಆಯ್ತು.
ಹ್ಮ್. ಸೊ ಇವಾಗ ನೀವು ಗೆದ್ದಿದ್ದೀರಿ
ಹಾ.
ಮೇಡಮ್. ನಿಮ್ಮ ಒಂದು ಈಗ ಪಂಚಾಯತ್ ಎಲ್ಲ ಬೇರೆ ಮೆಂಬರ್ಗಳೆಲ್ಲ ಇದ್ದೀರಲ್ಲ ಒಟ್ಟಾರೆಯಾಗಿ, ಸೊ ನಿಮ್ಮ ನಡುವಿನ ಒಗ್ಗಟ್ಟು ಹೇಗಿದೆ ಮೇಡಮ್?
ಹ್ಮ್ ತುಂಬಾ ಚೆನ್ನಾಗಿದೆ ಮೇಡಮ್, ಒಗ್ಗಟ್ಟೆಲ್ಲ ಇದೆ.
ಹ್ಮ್
ಆ ಬಿಜೆಪಿ ಕಾಂಗ್ರೆಸ್ ಅಂತ ಇದೇ ಇದೆ. ಏನಿದ್ರು ಮೀಟಿಂಗ್ ಅಲ್ಲೆಲ್ಲ ಹೊಂದಾವಣಿಕೆಗೆನೆ. ಅವ್ರ ಎಸ್ ಪಿ ಡಿ ನಾಗರಾಜ್ ಅವರು ಅವರು ತುಂಬಾ ಒಳ್ಳೆಯವರು, ಎಲ್ಲ ಬಿಡಿಸಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮೆಂಬರ್ಸ್ ಎಲ್ಲ ಒಗ್ಗಟ್ಟಾಗಿ ಇದ್ದೀವಿ ಮೇಡಮ್ ಅವ್ರೆ, ಏನು ಮನಸ್ತಾಪ ಯಾರು ಏನಿಲ್ಲ.
ಸೊ ಎಲ್ಲ ಕೆಲಸಕ್ಕೂ ಎಲ್ರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ.
ಹಾ ಹಾ ಮಾಡ್ತಾರೆ ಕೆಲ್ಸಗಳೆಲ್ಲ.
ಸೊ ಇವಾಗ ಪಂಚಾಯತ್ ಅಂತ ಬಂದಾಗ ಈಗ ಮತ್ತೆ ಸರ್ಕಾರದಿಂದ ಸ್- ನೇಮಕವಾಗಿರೋರು ಮೇಡಮ್, ಈ ಪಿ ಡಿ ಒಗಳು, ಸೆಕ್ರೆಟರಿಗಳು, ಅವರೆಲ್ಲ ಕೆಲಸ ಚೆನ್ನಾಗ್ ಮಾಡ್ತಾ ಇದಾರೆ ಮೇಡಮ್. ನೀವೇನೋ ಒಂದ್ ಇಟ್ಕೊಂಡು ನಿಮ್ ಕಡೆಯವ್ರು ಕರ್ಕೊಂಡು ಹೋದಾಗ?
ಹಾ ಹಾ, ತುಂಬಾ ಹೆಲ್ಪ್ ಮಾಡ್ತಾರೆ, ತುಂಬಾ ಒಳ್ಳೆಯ ನಾಗರಾಜ್ ಬಿಡಿ ಅವರು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಏನೋ ಬೇಡ ಅಂತದ್ ಏನಿಲ್ಲ ಮೇಡಮ್ ಅವರೇ, ಪರವಾಗಿಲ್ಲ ಅವರುನು.
ಸೊ ಕೆಲ್ಸಗಳೆಲ್ಲ ಬೇಗ ಬೇಗ ಮಾಡಿ ಕೊಡ್ತಾರೆ.
ಹಾ ಹಾ ಕೆಲ್ಸದ್ದೆಲ್ಲ ಬೇಗ ಬೇಗ ಅವ್ರು ಮುಂಚೆನೆ ಹೇಳ್ಕೊಡ್ತಾರೆ, ಈ ತರ ಹಿಂಗಿದೆ, ಹಿಂಗ್ ಮಾಡಿ, ಹಿಂಗ್ ಬಿಡಿ ಅಂತ ಎಲ್ಲ ನಮ್ಗ ತಿಳುವಳಿಕೆ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೂ ಹೊಸ್ತಲ್ವಾ ಇದ್ರ ಬಗ್ಗೆ ಏನೋ ನಮಗೂ ಸರಿಯಾಗಿ ಗೊತ್ತಿಲ್ದಿದ್ರು ಆ ಮುಂಚೆ ಇರೋ ಮೆಂಬರ್ಸ್ ಆಗಿರೋರು, ಇಪ್ಪತ್ತು ವರ್ಷದಿಂದ ಮೆಂಬರ್ಸ್ ಆಗಿರೋರು ಅವರು ಎಲ್ಲ ನಮ್ಗೆ ತಿಳುವಳಿಕೆ ಹೇಳ್ಕೊಡ್ತಾರೆ. ಪಿ ಡಿ ಸಾರು ತುಂಬಾ ಒಳ್ಳೆಯವರು ಅವರು, ಈ ತರ ಹಿಂಗೆ ಅಂತ ಎಲ್ಲ ಹೇಳ್ಕೊಡ್ತಾರೆ ಅವ್ರುನು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ತುಂಬಾ ಹೆಲ್ಪ್ ಇದೆ ಮೇಡಮ್, ಅವರೆಲ್ಲ ಹೆಲ್ಪ್ ಮಾಡ್ತಾರೆ.
ಓಕೆ.
ಆ
ಸೊ ಮೇಡಮ್, ಮೀಟಿಂಗ್ಸ್ ಎಲ್ಲ ಟೈಮ್ ಟು ಟೈಮ್ ಆಗ್ತಾ ಇದೆಯಾ ಮೇಡಮ್?
ಹಾ
ಮೇಡಮ್, ನಿಮ್ ಪಂಚಾಯತ್ ಬಿಲ್ಡಿಂಗ್ ಚೆನ್ನಾಗಿದೆಯಾ ಮೇಡಮ್? ಹೊಸ ಬಿಲ್ಡಿಂಗ್ ಅಥವಾ ಹಳೆ ಬಿಲ್ಡಿಂಗ್?
ಹೊಸದೇನೆ, ಮುಂಚೆ ಹಳೇದಿತ್ತು, ಈಗ ಹೊಸ ಬಿಲ್ಡಿಂಗ್.
ಓಕೆ ಓಕೆ.
ತಿರ್ಗಾ ಸಪ್ರೇಟ್ ಆಗಿ ಎಲ್ಲ ಪೋಸ್ಟ್ ಆಫೀಸ್ ಅದಕ್ಕ ಇದಕ್ಕ ಆ, ಈ ಕಡೆ ಕಟ್ತಾವ್ರೆ.
ಹ್ಮ್
ನೋಡಿದ್ರಿ ಮೇಡಮ್ ನೀವು?
ಇಲ್ಲ ಮೇಡಮ್, ನಾವೊಂದ್ಸಲ ವಿಸಿಟ್ ಕೊಡ್ಬೇಕು ಮೇಡಮ್. ನಿಮ್ಮ ಹತ್ರ ಒಂದಷ್ಟು ಮಾಹಿತಿಗಳನ್ನ ತೆಗೆದುಕೊಂಡು ಹೋದ್ರೆ ನಾವು ಮೇಡಮ್ ಅವ್ರು ಹೇಳಿದ್ದು ಬಿಲ್ಡಿಂಗ್ ಅಂತ ನಾವು ನೋಡ್ಬೋದು.
ಹೊಸ ಬಿಲ್ಡಿಂಗ್ ಇನ್ನು ಪಕ್ಕದಲ್ಲೆಲ್ಲ ರೆಡಿ ಮಾಡ್ತಾವ್ರೆ.
ಸೊ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ ಮೇಡಮ್?
ಅದೇನ್ ಉಪಯೋಗಕ್ಕೆ ಅಂತ ಗೊತ್ತಿಲ್ಲ.
ಹಾ.
ಈಗ ಪಂಚಾಯತಿ ನಡೀತಾ ಇರೋದು ಚೆನ್ನಾಗೇ ಇದೆ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಅದು.
ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ಮೇಡಮ್ ಅದರಲ್ಲಿ?
ಹ್ಮ್ ತುಂಬಾ ಚೆನ್ನಾಗಿದೆ, ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ.
ಸೊ ಮೇಡಮ್, ಇವಾಗ ಎಲ್ರಿಗೂ ನಾನು ಕೇಳೋ ಒಂದೇ ಪ್ರಶ್ನೆ ಅಂದ್ರೆ ಜಲಜೀವನ್ ಮಿಷನ್ ಹೇಗಾಗಿದೆ ಮೇಡಮ್ ನಿಮ್ಮೂರಲ್ಲಿ?
ಆ ತುಂಬಾ ತೊಂದ್ರೆ ಇದೆ ಮಿಷನ್ದು.
ಹ್ಮ್ ಹ್ಮ್ ಹ್ಮ್
ಆಗ ಒಂದ್ ಸ್ವಲ್ಪ ದಿವಸ ಬಂದು ಮಾಡ್ಬಿಟ್ಟು ಸ್ಟಾಪ್ ಮಾಡಿ ಹೊರಟೋಗಿದ್ರು.
ಹ್ಮ್
ಆ ಜನ ಐತೆ ರೋಡಲ್ಲೆಲ್ಲ ತೆಗೆದ್ಬಿಟ್ಟಿದ್ರಲ್ಲ, ಹೇಳೋದು ಬೀಳೋದೆಲ್ಲ ಮಾಡ್ತಿದ್ರು, ಗಾಡಿಯಲ್ಲೆಲ್ಲ ಸ್ಲಿಪ್ ಆಗಿ ಬೀಳ್ತಿದ್ರು.
ಓಹೋ ಹೋ
ನಾವು ಸ್ವಲ್ಪ ಆ ಪಿ ಡಿ ಒ ಸರ್ಗೆಲ್ಲ ಹೇಳಿದ್ಮೇಲೆ ಸ್ವಲ್ಪ ಇರೋದನ್ನ ಊರೊಳಗಡೆ ಇರೋದೆಲ್ಲ ರೆಡಿ ಮಾಡ್ಕೊಟ್ರು.
ಓಕೆ.
ಊರಿಂದ ಆಚೆ ಇರೋದ್ರನ್ನ ಸುಮಾರು ಆರು ತಿಂಗಳಿಂದ ಕೇಳ್ತಾನೆ ಇದೀವಿ, ಕಿವಿ ಮೇಲೆ ಹಾಕಂತಾನೆ ಇಲ್ಲ ಅವರು.
ಸೊ ಇಂಜಿನಿಯರ್ಗಳಿಗೆಲ್ಲ ಕೇಳಿದ್ರ ಮೇಡಮ್?
ಇಂಜಿನಿಯರ್ನು ಕೇಳಿದೀವಿ, ಅವ್ರೇನ್ ಹೇಳ್ತಾರೆ ಗೊತ್ತಾ, ಬರೀ ಹದಿನೈದು ಕೋಟಿ ರೂಪಾಯಿ ಮಾತ್ರ ಫಂಕ್ಷನ್ ಆಗಿದೆ, ಮಿಕ್ಕಿರೋ ಅಮೌಂಟ್ ಬಂದಿಲ್ಲ, ನಾವ್ ಯಾವ ತರ ಮಾಡ್ಬೇಕು
ಹ್ಮ್ ಓಕೆ.
ಅಂತ ಕೇಳ್ತಾವೆ.
ಹ್ಮ್
ಇವ್ರಂತೂ ಊರಿಂದ ಆಚೆ ಇರೋರು ಒಂದೊಂದ್ ಮನೆ ಇದೆಯಲ್ಲ, ಅವ್ರಂತೂ ಬಾಯಲ್ಲಿ ಏನ್ ಬರುತ್ತೆ ಅದನ್ನೇ ಮಾತಾಡ್ತಾರೆ.
ಹ್ಮ್
ಅದು ಏನಿದೆ ಏನಿಲ್ಲ ಅಂತ ಯಾರು ಕೇಳಿಲ್ಲ, ಪರಿಶೀಲನೆ ಮಾಡಿಲ್ಲ ಅವರು.
ಹ್ಮ್ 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 ಹ್ಮ್
ಆ ಹಂಗೆ ಹಿಂಗೆ ಔಟ್ಗಾದ್ರೆ ಬರ್ತೀರಾ, ಆ ಊರೊಳಗಡೆ ಹಾಕ್ಸಿದೀರಾ, ಊರಿಂದ ಆಚೆ ಹಾಕ್ಸಿಲ್ಲ, ಹಂಗೆ ಹಿಂಗೆ ನಮ್ಮ ಹತ್ರ ಮಾತಾಡಲ್ಲ, ಬೇರೆ ಊರ ಹತ್ರ ಮಾತಾಡ್ತಾರೆ.
ಸೊ ಹೌದು ಮೇಡಮ್, ಈಗ
ಈಗೆಲ್ಲ ಇದೆ ಮೇಡಮ್, ನಿಮ್ಗೂ ಏನಾದ್ರು ಅದಿದ್ರೆ ಸ್ವಲ್ಪ ಮಾಡಿಸ್ಕೊಟ್ಬಿಡಿ ಮೇಡಮ್, ತುಂಬಾ ಇದಾಗಿದೆ ಅದು.
ಮೇಡಮ್ ಆಕ್ಚುಲ್ ಆಗಿ ಏನಂದ್ರೆ ಅದು ಎರಡ್ ಸಾವಿರದ ಇಪ್ಪತ್ತರೊಳಗೆ ಮುಗಿಬೇಕಾಗಿರೋ ಸ್ಕೀಮು. ಸೊ ನನ್ನ ಪ್ರಕಾರ ಅದಕ್ಕೆಲ್ಲ ಆಲ್ರೆಡಿ ದುಡ್ಡೆಲ್ಲ ಬಂದ್ಬಿಟ್ಟಿರುತ್ತೆ.
ಹಾ
So okay madam.
ಇಲ್ಲ ಮೇಡಮ್, ಬಂದಿಲ್ಲ. P sir ಹತ್ರನೂ ಕಂಪ್ಲೇಂಟ್ ಆಗಿದೆ, ನಮ್ ಪಿ ಡಿ ಸರ್ ಹತ್ರ ಅವರು ತೋರಿಸ್ತಾರೆ ನೋಡಿ ಮೇಡಮ್ ಈ ತರ ಇದೆ, ಅವ್ರು ನಾವೇನು ಮಾಡಕ್ ಆಗಲ್ಲ, ಆ ಬಿಲ್ ಆಗಿಲ್ವಂತೆ ಜಿಲ್ಲಾ ಪಂಚಾಯತಿ ಕಡೆಯಿಂದ
ಓಕೆ.
ಅಂತ ಹೇಳ್ತಾರೆ ಮೇಡಮ್. ಯಾರ್ ಮಾತು ಕೇಳ್ತಾರೆ, ಯಾರು
So madam, ಅದೇ ಈಗ ವಿಷಯ ಏನಂತಂದ್ರೆ ಕೆಲವೊಮ್ಮೆ ವರ್ಕರ್ಸ್ ಕೈ ಕೊಟ್ಬಿಡ್ತಾರೆ ಮೇಡಮ್ ಅವ್ರಿಗೆ.
ಹಾ
ಸೊ ಅವ್ರು ಬರ್ದೇ ಇರ್ಬೇಕಾದ್ರೆ ಇವ್ರ ಕೈಲೂ ಏನು ಮಾಡೋದಿಕ್ ಆಗೋದಿಲ್ಲ. ಕೆಲವ್ರು ದುಡ್ಡು ತಗೊಂಡು ಹೋಗ್ಬಿಡ್ತಾರೆ, ಬರದೇ ಇಲ್ಲ.
ಹಾ
ಆ ತರನು ಕೆಲವೊಂದು ಕಂಪ್ಲೇಂಟ್ಸ್ ಇದೆ.
ಹಾ ಬರೋದಿಲ್ಲ. ಫೋನ್ ಮಾಡಿದ್ರೆ ಫೋನ್ ರಿಸೀವೇ ಮಾಡಲ್ಲ ಫೋನ್.
ಹೌದು ಮೇಡಮ್, ಆ ತರನು ಕಂಪ್ಲೇಂಟ್ಸ್ ಇದೆ ತುಂಬಾ ಗ್ರಾಮ ಪಂಚಾಯತ್ಗಳಲ್ಲಿ.
ಹಾ ಇದೆ.
ನೋಡೋಣ ಮೇಡಮ್ ನಾವು.
ಊರಲ್ಲೆಲ್ಲ ಕಂಪ್ಲೀಟ್ ಎಲ್ಲ ಮುಗ್ದಿದೆ, ಊರೊಳಗೆ ನೀರು ತೊಂದ್ರೆ ಇಲ್ಲ, ಊರಿಂದ ಆಚೆ ಇದೆಯಲ್ಲ ಒಂದೊಂದ್ ಮನೆಗಳು, ಅದ್ ಅಲ್ಲಿಗೆ ಸ್ಟಾಪ್ ಮಾಡಿ ಹೊರಟೋದ್ರಲ್ಲ ಎರಡು ವರ್ಷದಲ್ಲಿ ಅವರು.
ಓಕೆ, ಹೌದು. ಆ ನೋಡೋಣ ಮೇಡಮ್, ನಾವು ಅದ್ರ ಕುರಿತಾಗಿ ವಿಚಾರಿಸ್ತೀವಿ ಅದು ಯಾವ ರೀತಿಯಾಗಿ ಪ್ರೊಸೀಜರ್ ಅಂತ ಹೇಳಿ.
ಹಾ ಸರಿ ಮೇಡಮ್, ಈ ಪಂಚಾಯತಿ ಒಳಗ ಬುಧವಾರ ಮೀಟಿಂಗ್ ಇದೆ, ಅಲ್ಲಿ ಸ್ವಲ್ಪ ಚರ್ಚೆ ಮಾಡ್ಬೇಕು.
ಓಕೆ.
ತುಂಬಾ ಏಳುವರೆಗೂ ತುಂಬಾ ಪ್ರಾಬ್ಲಮ್ ಆಗೋಗೈತೆ.
ಹೌದು ಮೇಡಮ್, ನೀವು ಮೇಡಮ್ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾ ಇರಿ ಮೇಡಮ್ ಇಂಜಿನಿಯರ್ ಅವ್ರಿಗೆ. ಸೊ ಅವರು
ಮಾಡ್ತೀವಿ ಮೇಡಮ್, ಅಲ್ಲಿದ್ದೀವಿ ಇಲ್ಲಿದ್ದೀವಿ ಬಿಸಿ ಇದ್ದೀವಿ, ಒಂದ್ ನಿಮಿಷ ಮಾಡ್ತೀವಿ, ಹತ್ತು ನಿಮಿಷ ಐದು ನಿಮಿಷ ಅಂತಾರೆ, ಫೋನೇ ರಿಸೀವ್ ಮಾಡಲ್ಲ.
ಓಕೆ.
ನಮ್ಮಲ್ಲಿ ಊರಲ್ಲಿರೋ ಜನಗಳ ಇಷ್ಟು ನಾವು ದುಡ್ಡು ಖರ್ಚು ಮಾಡಿ ಈ ತರ ಇದಾದ್ರೂ ಈ ಜನಗಳ ಮಾತು ಕೇಳಕ್ ಆಗ್ತಾ ಇಲ್ಲ ನಾವು.
ಹೌದು ಹೌದು ಹೌದು, ಖಂಡಿತ ಮ್ಯಾಮ್. ಯಾಕಂದ್ರೆ ಅವ್ರು ನಿಮ್ಮ ಹತ್ರ ಬಂದ್ಬಿಡ್ತಾರೆ, ಪ್ರ- ಸಮಸ್ಯೆ ಅರ್ಥ ಮಾಡ್ಕೊಳ್ಳೋದಿಲ್ಲ, ಸುಮ್ನೆ ಬಾಯಿಗೆ ಬಂದಂಗ್ ಮಾತಾಡ್ತಾರೆ. ಅದೇನೆ. ಓಕೆ ಮೇಡಮ್, ಅದೇನು ವಿಷಯ ನಾವು ಒಂಚೂರು ನೋಡ್ತೀವಿ ಮೇಡಮ್, ಅದ್ರ ಬಗ್ಗೆ ಏನ ಪ್ರೊಸೀಜರ್ಗಳೆಲ್ಲ ಹೇಗಿದೆ ಅಂತ ಹೇಳಿ.
ಹಾ ಸರಿ ಮೇಡಮ್, ಬಂದ್ ನೋಡಿ.
ಖಂಡಿತ ಮ್ಯಾಮ್, ಖಂಡಿತ.
ಅಂದ್ರೆ ಊರಿಂದ ಆಚೆ ಇರೋರು ತುಂಬಾ ಅಸಹ್ಯವಾಗಿ ಮಾತಾಡ್ತಾರೆ ಮೇಡಮ್. ಮಾತು ಈ ಮಾತು ಮಾತಾಡಿದ್ರೆ ಹಿಂಗಿರೋ, ಊರೊಳಗಡೆ ಹಾಕ್ಸಿದ್ಯಾ, ಊರಿಂದ ಆಚೆ ಹಾಕ್ಸಿಲ್ಲ, ಓಟ್ಕಾದ್ರೆ ಮನೆ ತಗ ಬರ್ತೀರಾ, ಇನ್ನೇನ್ ಪ್ರಾಬ್ಲಮ್ ಆಗೈತೆ
ಹ್ಮ್ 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 ಹ್ಮ್.
ಅಂತ ಹೇಳ್ತಾರೆ ಮೇಡಮ್. ನಾವು ಉತ್ತರ ಕೊಡಕ್ ಆಗದೇ ಇಲ್ಲ ಅವ್ರು. ಅದು ನಮ್ಮ ಹತ್ರ ಡೈರೆಕ್ಟ್ ಆಗಿ ಮಾತಾಡ್ತಾ ಇಲ್ಲ ಅವರು.
ಹಿಂದಿಂದ ಮಾತಾಡ್ತಾರೆ.
ಹಿಂದೆಯಿಂದ ಮಾತಾಡ್ತಾರೆ ಅವ್ರು ಇವ್ರ ಹತ್ರ. ಅವಾಗ ನಮಗೂ ಸ್ವಲ್ಪ ಬೇಜಾರಾಗ್ತೈತೆ.
ಹೌದು ಹೌದು ಹೌದು.
ನಾವು ಇಂಜಿನಿಯರ್ ಹತ್ರ ಅವ್ರ ಹತ್ರ ಎಲ್ಲ ಮಾತಾಡ್ತಾನೆ ಇದೀವಿ. ಪಾಪ ಪಿ ಡಿ ಸರ್ ನಾಟಕ ಅವರು ತುಂಬಾ ಒಳ್ಳೆಯವರು, ಅವರು ಕೇಳ್ತಾರೆ, ಎಲ್ಲ ಫೋನ್ಗಳು ಮಾಡ್ತಾರೆ ನಮ್ಮ ಮುಂದೆ. ಸರ್ ಈಗ ಬಂದೆ ನೋಡಿ ಸರ್, ಈಗ ಮಾಡ್ತೀವಿ ಸರ್, ನಾಳೆ ಸ್ಟಾರ್ಟ್ ಮಾಡ್ತೀವಿ ಸರ್, ಮಂಡೇ ಸ್ಟಾರ್ಟ್ ಮಾಡ್ತೀವಿ ಸರ್, ಹಂಗೆ ಹಿಂಗೆ ಅಂತ ಹೇಳ್ಕೊಂಡೆ ಕಾಲ ಮಾಡ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್. ನೋಡೋಣ ಮೇಡಮ್, ಅದು ವಿಚಾರವಾಗಿ ನಾವು ನೋಡ್ತೀವಿ. ಅದು ಕೆಲವೊಂದು ವೆಬ್ಸೈಟ್ ಗಳಲ್ಲಿ ಅಪ್ಡೇಟ್ ಆಗಿರುತ್ತೆ, ಎಷ್ಟು ಮನೆಗಳು ಬಾಕಿ ಇದೆ ಅನ್ನುವಂಥದ್ದು ನಾವು ನೋಡ್ತೀವಿ ಮೇಡಮ್.
ಅಲ್ಲಿ ಹದಿನೈದು ಮನೆ ಇದೆ ಮೇಡಮ್ ಬಾಕಿ ಎಲ್ಲ ಇದೆ.
ಹದಿನೈದು ಮನೆ ಬಾಕಿ ಇದೆ.
ಹಾ, ಹದಿನೈದು ಮನೆ ಇದೆ ಊರಿಂದ ಆಚೆ ಇರೋವು.
ಓಕೆ
ಹ್ಮ್ ಬಿಡಿ ಸರ್ ನೋಡವ್ರೆ, ಇವ್ರು ಇಂಜಿನಿಯರ್ ಬಂದ್ ನೋಡವ್ರೆ, ಈ ವಾಟರ್ ಮ್ಯಾನ್ ಕರ್ಕೊಂಡ್ ಹೋಗಿ ತೋರ್ಸವ್ರೆ.
ಓಕೆ ಓಕೆ
ಅದಕ್ಕ ಜವಾಬ್ದಾರಿನೇ ತಗೊಂತ ಇಲ್ಲ ಅವರು.
ನೋಡೋಣ ಮೇಡಮ್, ನಾವು ಅದ್ರ ಬಗ್ಗೆ ವಿಚಾರಿಸ್ತೀವಿ ಮೇಡಮ್. ಓಕೆ
ಹಾ ಸರಿ ಮೇಡಮ್, ಆಯ್ತು.
okay ma'am, thank you so much ma'am, ಒಂದಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದಕ್ಕೆ. Thank you ma'am, thank you so so ವೀಕ್ಷಕರೇ ನೋಡಿದ್ರಿ, ಕೇವಲ ಹದಿನೈದು ಮನೆ ಬಾಕಿ ಉಳಿದಿರುವಂತದ್ದು.
hmm.
ಸೊ ಹದಿನೈದು ಇಷ್ಟು ಮನೆಗಳಿಗೆ ಬಿಲ್ ಮಾಡಿಸಿಕೊಂಡು ಬಂದವರಿಗೆ ಹದಿನೈದು ಮನೆ ಮಾಡಿಸೋದೇನು ಕಷ್ಟ ಅಲ್ಲ. ಆ ಒಂದಷ್ಟು ಪ್ರೆಷರ್ಗಳು ಬೀಳ್ಬೇಕಾಗುತ್ತೆ. ಕೆಲವೊಮ್ಮೆ ನಿಂತು ಕೆಲಸ ಮಾಡೋದು ಮಾಡಿಸೋದು ತುಂಬಾ ಬೆಸ್ಟ್. ಈ ಹಿಂದೆ ಯಾವ್ದೋ ಒಂದು ಗ್ರಾಮ ಪಂಚಾಯತಿಯ ಮೆಂಬರ್ ಕೂಡ ನಮ್ಗೆ ಇದೇ ಮಾತನ್ನ ಹೇಳಿದ್ರು, ಮೇಡಮ್ ನಿಂತು ಕೆಲಸ ಮಾಡಿಸಿದ್ವಿ, ಆದಷ್ಟು ಬೇಗ ಜಲ ಜೀವನ್ ಮುಗಿಸ್ಬಿಟ್ವಿ, ಆಗ್ಲೇ ಮುಗ್ದು ಒಂದ್ ವರ್ಷದ ಮೇಲಾಗಿದೆ ಅಂತ. ಸೊ ಆದಷ್ಟು ನಿಂತು ಕೆಲಸ ಮಾಡಿಸಿದ್ರೆ ನಮಗೂ ಕೂಡ ಆಗು ಹೋಗುಗಳ ವ್ಯವಸ್ಥೆ ಬಗ್ಗೆ ತಿಳಿದಿರತ್ತೆ, ಬಿಲ್ ಆಗಿದ್ಯೋ ಇಲ್ವೋ, ಅವ್ರು ಯಾವ ರೀತಿಯ ಕೆಲಸ ಮಾಡ್ತಾರೆ ಪ್ರತಿಯೊಂದು ನಮಗೂ ಕೂಡ ತಿಳಿಯುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ. ಸೊ ಇನ್ನು ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಇನ್ನು ಹೆಚ್ಚಿನ ಪಂಚಾಯತ್ಗಳ ಜೊತೆ ಬರ್ತೇವೆ. ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ.